ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ಅಮ್ಮ ಈಗ ಎದ್ರೆ ಅವ್ರಿಗೆ ನೀರು ಬೆಂಕಿ ಹಂಗೆ ಕಾಯ್ಬೇಕ್ರಿ, ಅದಕ್ಕೆ ಅದಾವ ಇಲ್ಲ ಅಂತ ಮತ್ತೆ ಅರ್ಬಡ್ಸ್ಕೊಂಡ್ ಬಂದಿರ ಎದ್ರಿ ಅವರು. ಅವ್ರು ಬರೋಷ್ಟೊತ್ತಿಗೆ ಅಂದ್ರೆ ನಾನು ಸ್ವಲ್ಪ ಉರಿಯೋದು ಹಚ್ತೀನಿ ರೀ, ರಟ್ಟದ ರಟ್ಟು ಹಾಕಿ. ಅರ್ಷಿಯಾ, ಇವತ್ತು ಸಾಲ್ ರಜೆನಾ? ಗಣಪತಿ ಬರಾಕತ್ತಾರ, ಅದಕ್ಕನ ಏನು ಮಾಡಾತಿ ನೀನು?
ಅದಕ್ಕೆ ಮತ್ತು
ಎದಕ್ಕೆ?
ಬಿರಿಯಾನಿ ಮಾಡತ್ತೇನೆ.
ಎದ್ರದ್ದು?
ಎಗ್ ಬಿರಿಯಾನಿ.
ಎಗ್ ಬಿರಿಯಾನಿ ಮಾಡ್ತೀಯ? ಎಗ್ ಬಿರಿಯಾನಿ ಮಾಡಕತ್ತ ಅಂತ ಕ್ಯಾರಿಪ್ಪ.
ಹೌದಾ? ತಡಿ ಬಂದೆ.
ನೀ ಏನು ಮಾಡಕತ್ತೀವ?
ನಾನು ಸ್ಪೆಷಲ್ ದೋಸಾ ಮಾಡತ್ತೇನೆ, ದೋಸಾ.
ಟ್ರೆಂಡಿಂಗ್ ದೋಸೆ ಮಾಡಕತ್ತಾಳ್ರಿ ಟ್ರೆಂಡಿಂಗ್ ದೋಸೆ.
ಟ್ರೆಂಡಿಂಗ್ ದೋಸಾ. ದೋಸಾ ಅಲ್ಲ, ದೋಸಾ.
ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಬಂದಾರ ಇಲ್ಲೇ ತಾಜ್ ನಗರದ. ತಾಜ್ ನಗರ ಯಾವ ಊರು ರೀ?
ಟಿಂಬರ್ ಎರಡು.
ಟಿಂಬರ್ ಯಾರ್ಡ್ನರ್ ಅಂತ್ರಿ. ಅವರು ಸೀರೆ ನೋಡಕ್ಕೆ ಬಂದಾರ ಇಲ್ಲಿ. ಅಮ್ಮ ತೋರ್ಸಾಕತ್ತಾರೆ ಅವ್ರಿಗೆ
ये देख चला।
ಎಲ್ಲ ಸೀರೆನೂ ಅವ್ರ ಮುಂದೆ ಹಾಕಿರಿ, ಅದು ಯಾರಿಗೆ ಬೇಕು ಅದನ್ನ ತಗೊಲ್ರಿ.
चला क्या माँ? यहाँ एक कलर है देख।
ಇಲ್ಲೊಂದು ಕಲರ್ ಐತಿ ನೋಡ್ರಿ ನೀವು ನೋಡಿದ್ರೊಳಗೆ.
अच्छे है सारे।
ಮೆತ್ತಗದವ್ರಿ ಸಾರಿ ಎಲ್ಲ, ಏನು ಇದನ್ನೇ ಇಲ್ಲ ಹಂಗದಾವ.
ये भी देखिए, बताओ उनको फोन करे थे तब भी।
ದಡಿವು ಅದ ನೋಡ್ರಿ, ದಡಿವು ಮೆತ್ತಗನ ಅದಾವ್ರಿ ಅವು. ಆ ಸೀರೆಗಳು ಫುಲ್ಲು ಮೆತ್ತಗದಾವು.
ऐसे भी है कर बोले तो।
ಅಮ್ಮ, ನಾನು ಇವ್ರ ಕೆಲ್ಸದ ಮ್ಯಾಗ ಹೋಗ್ಬರ್ತೀನಿ ತಡಿಮ್ಮ, ಕರೆಯಾಕತ್ತಾರಿ. ಇಲ್ಲ ಅರ್ಶಿಯ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಹೆಚ್ಚಾಕತ್ತಾಳ್ರಿ ಅಡಿಗೆ ಮಾಡಕ್ಕೆ. ಇಲ್ಲ ಅರಿಪ ದೋಸೆ ಮಾಡಕ್ಕೆ ಅಕ್ಕಿ ರೆಡಿ ಮಾಡ್ಕೊಳಕತ್ತ. ಈಗ ನಾನು ಆಟೋ ಬಂತೇನ್ರಿ, ಆಟೋದಲ್ಲಿ ಫೋನ್ ಹಚ್ಚಿದ್ದೆ, ಬಾ ಅಂತ ಅನ್ನಕತ್ತಾರ. ಇಲ್ಲಿ ಇಷ್ಟು ಕಟ್ಟಿಗೆ ಹೋದವಂತ್ರಿ, ಹಾಕೊಂಡು ಹೋಗೋದಂತ್ರಿ ರಿಕ್ಷಾದೊಳಗೆ, ಬಾ ಇಲ್ಲಿ ಕೆಲ್ಸದ ಮ್ಯಾಗ ಅನ್ನಕತ್ತಾರೆ ಅವ್ರು. ಹೋಗ್ಯಾರ ಬರ್ತೀನಿ ರೀ ಅಲ್ಲಿ. ಬಂದ್ರೆ ಏನನ್ರಲ್ಲ ಆಟೋ ತವಚತ್ತಲ್ಲ. ಸಿಲ್ಕ್ ಸೀರೆ ಒಳಗೆ ಒಂದು ತೊಗೊಂಡ್ರಿ ಪಿಂಕ್ ಕಲರಿಂದ. ಪಿಂಕ್ ಕಲರ್ ಬೇಕಂದ್ರೆ ನಿಮ್ಗೆ ಅದು ರೆಡ್ ಐತೇನ್ರಿ?
रेड रेड
ಅದು ಪಿಂಕ್ ಐತ್ರಿ ಅದು ಸ್ವಲ್ಪ.
पिंक लग रहा है क्या वो?
ಪಿಂಕ್ ಅಂತೀವಿ.
ಪಿಂಕ್ ಐತ್ರಿ ಸ್ವಲ್ಪ ಅದು.
ये कॉटन 1200 बोल रहे हैं तो जीते में।
ಸಾರಿ ನೋಡಕತ್ತಾರಿ ಅವ್ರು. ಒಂದು ಬೋಣಿಗೆ ಮಾಡಿದ್ರಿ ಅವ್ರು ಸಿಲ್ಕ್ ಸಾರಿ ಒಳಗೆ ಪಿಂಕ್ ಕಲರಿಂದ ಇತ್ರಿ, ಅದನ್ನ ತಗೊಂಡ್ರಿ. ಮಡಿ ನೋಡಕತ್ತಾರಿ ಅವ್ರು, ಎರಡು ಮಡಿ ಬೇಕಂತ ಅವ್ರಿಗೆ. ಅದಕ್ಕೆ ತೋರಿಸ್ರಿ ಮನೆ ಅಂತಂತೇಳಿ ಬಂದಾರೆ. ಮತ್ತು ನಮ್ಮ ಮನೆಯವ್ರು ಅವಸರ ಮಾಡಕತ್ತಾರೆ ಅಲ್ಲಿ, ಮತ್ತು ಆಟೋ ಅಣ್ಣವ್ರು ಬಂದು ತಗೊಂಡ್ರಲ್ರಿ. ಹಂಗಾಗಿ ಅಲ್ಲಿ ಕೆಲ್ಸದ ಮ್ಯಾಗ ಮೊದಲು ಹೋಗಿ ಬಂದ್ರ ಆತಂತಂದು ಹೊಂಟೀನಿ ರೀ. ಹ್ಞೂ, ತಾಜ್ ನಗರ ರೀ, ತಾಜ್ ನಗರದೊಳಗೆ ಮಸೂತಿ ಕಡೆ ಅದಾರಂತ್ರಿ ಅವ್ರು. ಅಂದಿರಿ ನಾವಿಲ್ಲಿ ಕೆಲ್ಸದ ಮ್ಯಾಗ ಇದು ಮಾಡ್ಯಾರನ್ರಿ ಅವ್ರು, ಬಿಟ್ಟು ಹೋಗ್ಯಾರನ. ಒಂದು ಅವೇನೋ ಬಿಸಿ ಮಾಡಿರ್ತಾವಲ್ರಿ ಅವನ್ ಅಂತಾರಲ್ಲ, ಅವನ್ ಅನ್ರಿ ಅದು ಇಟ್ಟಿರಿ ಫ್ರೀ ಇದ್ರೊಳಗೆ ನೋಡ್ಬೇಕ್ರಿ, ನಾನು ಚೆಕ್ ಮಾಡಿಸ್ಬೇಕು.
ಹಾಂ.
ಮತ್ತೆ ಇವ್ರು ಹ್ಯಾ ಹ್ಞೂ ಅಂದ ಶಾಕಿ ಹೊಡ್ಯಂಗ ಮಾಡಿ ಹಿಂದಡ್ ಸೆಕೆನ ಅಂತಾರಲ್ರಿ, ಅಲ್ಲ ಅಲ್ಲ ಅನ್ಕೊಂತ ನಾವು ಕುತ್ಕೊಂಡಿವಿ.
ಏ ಚಲೋ ಐತದ ಇದಲ್ಲ. ಏ ಚಲೋ ಐತಿ.
ಮತ್ತು ಒಂದು ಇದು ರೀ ಕಲ್ಲು ಜಜ್ಜ ಇರ್ತಲ್ರಿ, ಅಲ್ಲ ಬಳ್ಳೆ ಜಜ್ಜ ಅಂತ ಇರ್ತಾವಲ್ರಿ, ಅಂಥದ್ದೊಂದು ತೊಗೊಂಡು ಹೋಗ್ರಿ ಅಂದ್ರಂತ್ರಿ ಅವ್ರು. ಹಾಗಾಗಿ ತೊಗೊಂಡು ಈ ಮನೆ ಕೆಲಸ ಮಾಡಕತ್ತಾರ ಇವ್ರು. ಖಾಲಿ ಐತೇನ್ರಿ? ಅದಾರ್ರಿ. ಹಾಂ, ಅಣ್ಣಾರು ಬಂದಾರ ಆಡ್ರಿ ಆಗಲಿ ಕೆಲಸ ಮಾಡಕ ಅದ ಅನ್ಕೊಂಡೆ ರೀ, ಒಬ್ರ ಬಂದಾರ ನೀವು ಕೆಲ್ಸಕ್ಕೆ ಅಂತಂದು.
ಹ್ಮ್.
ನೋಡ್ರಿಪ್ಪ ಎಂತ ಅದೈತಿ ಮನಿ. ಮತ್ತು ನಮ್ಮನ್ನು ಕರಿಬೇಕಿಲ್ರಿ, ಏನು ವರ್ಷಕ್ಕೆ ವರ್ಷಕ್ಕೆ ಬರ್ತಿದ್ದೀವಿ ನಾವು.
ಈಗ
ಈಗ ಅಲ್ರಿ, ಇದೆಲ್ಲ ಪೇಂಟ್ ಹಚ್ಚಿದ್ಮೇಲೆ ನಮ್ದು ವರ್ಷ ಐತ್ರಿ. ಹಚ್ಚಕತ್ತಾರ ನೋಡ್ರಿ. ಅಯ್ಯೋ, ಅಲ್ಲಿ ಒಬ್ರು ಯಾರ ಮೇಲೆ ಒಬ್ರು ಅದಾರ. Kitchen room. ಮತ್ತು ನೀವೇನು ಮಾಡ್ತೀರಿ?
ಈಗೆಲ್ಲ ಸೀಲಿಂಗ್ ಮನೆ ಮಟ್ಟ ಸೀಲಿಂಗ್ ಇಬ್ರು ಕೂಡ ಕಾಣ್ಬೇಕು.
ಹ್ಞೂ, ಚಲೋ ಆತು ಬಿಡ್ರಿ. ಹ್ಞೂ, ಇಲ್ಲ ಐತೆ ನೋಡ್ರಿ. ಮನೆ ಬಿಟ್ಟು ಹೋಗ್ಯಾರ ಅವರು, ತೊಗೊಂಡು ಹೋಗ್ಬಿಡ್ರಿ ಅಣ್ಣಾರ ನೀವು ಪೇಂಟ್ ಹಚ್ಚಿಟ್ಟು ಅಂತಂದು ಹೇಳ್ಯಾರ ಪಾಪ. ಇದೊಂದು ಹೋಗಿ ಬಂದಿವಿ ನಾವು. ಪಿಕ್ಚರ್ ನೋಡಕತ್ತೋಡ್ರಿ ಲಾರಿ ಬರ್ರಿ. ಕಾಣಿಸ್ತಾವನ ಇಲ್ಲ ಅದ್ರಾಗ?
ಈಗ ಏನು ಕಾಣತಿಲ್ಲ.
ಹೊಳ್ಯಾಡಿಸ್ಬೇಕು ಅವ್ನು ಹಾಕೇ ಇಲ್ಲ ನೀವು ಪಿಕ್ಚರ್ ಹಂಗೆ ನೋಡಿದ್ರೆ.
ಏನದು ಪಿಕ್ಚರ್?
ಅವನ್ನ ಹಾಕ್ಬೇಕು ಅದನ್ನ ರೀಲ್.
ಬರೋದಿಲ್ಲ ಅದು ಏನು.
ಯಾಕೆ ಹಾಕ್ತಾಳಿ? ಹಾಂ ರೀ ಪರಿ.
ನೀರಿಲ್ಲ.
ಅರ್ಶಿ ಅಂದಿದ್ದು ಎಗ್ ಬಿರಿಯಾನಿ ಮಸ್ತ್ ಹಾಕತ್ರಿಪ್ಪ.
ಸರಿ.
ಅಲ್ಲ ಬಳ್ಳಿ ಹಾಕ್ಯಾನ ಅದಕ್ಕೆ ಜಜ್ಜಿ.
ಹಾಂ.
ಹ್ಞೂ ಹ್ಞೂ ಈಗ ಟೊಮೆಟೊ ಹಣ್ಣು ಕೊತ್ತಂಬರಿ ಸೊಪ್ಪು. ಹ್ಞೂ, ವಾವ್, ನಮ್ಮ ಅರ್ಶಿನ ಗ್ರೇವಿ ನೋಡ್ರಿ ಮಸ್ತ್ ಆತು. ಹ್ಞೂ, ಸೂಪರ್ ಆತತಿ. ಇದು ತತ್ತಿ ಕುದ್ದಾವ ನಾ ಬಂದ್ ಮಾಡೋಕಿಲ್ಲ ಅರ್ಶಿಯ? ಬಂದ್ ಮಾಡ್ಲ ನನ್ನ? ಹಾಂ.
ಕುದ್ದಾವ.
ಹ್ಞೂ, ಕುದ್ದಿರ್ತಂತ. ಕುಕ್ಕರ್ನ ಹಾಕಿ ಒಂದು ಸಿಟಿ ಮಾಡಿದ್ರೆ ಆಗಿ ಹೋಗಿತ್ತದ.
ಸರಿ ಇಲ್ಲ.
ಅಂದ್ ಬಂದ್ ಮಾಡ್ತೇನೆ ನೀನು?
ತಡಿ.
ಆಕೆ ನೀರು ಹಾಕಿ ಅಕ್ಕಿ ಹಾಕಿ ಬಿಡುವ ಅಂದ್ರೆ ಹ್ಞೂ, ಆಕೆ ಅನ್ನ ಮಾಡ್ಕೊಂಡು ಅದ್ರ ಹಂಗಾದ್ರ ಅಂತೈತ್ರಿ ಪೌಡಿಗಿದೊಂದು. ಹಂಗಾದ್ರೆ ಉಣಂಗ ಇಲ್ರಿ ಈಕಿ.
ತೆಗಿ. ತೆಗಿ.
ನೀವು ಸುಮ್ಮ ಕುಂದ್ರುವ ಅಂತಾಳ್ರಿ. ಮತ್ತೆ ಬಿರಿಯಾನಿ ಅಂತ ರಗಡ್ ಸಲ ತೋರ್ಸಿರಿ ನಾವು. ನಮ್ಮ ಅರ್ಶಿ ಇದ್ನಿ ಅಂದ್ರೆ ಏನಾದರೂ ಒಟ್ಟೊಂದು ಸ್ಪೆಷಲ್ ಸ್ಪೆಷಲ್ ಮಾಡೇ ಮಾಡ್ತಾಳ್ರಿ ಈಕೆ. ಈ ನಮ್ಮ ರಿಫಂದು ದೋಸೆ ರೆಡಿ ಹಾಕತ್ತವ್ರಿ ಇಲ್ಲಿ. ಟ್ರೆಂಡಿಂಗ್ ದೋಸೆ ರೀ, ಟ್ರೆಂಡಿಂಗ್ ಒಳಗೆ ಟ್ರೆಂಡಿಂಗ್, ನಮ್ಮದು ಒಂದು ಟ್ರೆಂಡಿಂಗ್ ಇರಲಿ ಅಂತಂದು ಮಾಡೋದು.
ಟ್ರೆಂಡ್ ಒಳಗೆ ಟ್ರೆಂಡ್, ನಮ್ದೊಂದು ಟ್ರೆಂಡ್.
ಹಾಂ, ಟ್ರೆಂಡ್ ಒಳಗೆ ಟ್ರೆಂಡ್, ನಮ್ದೊಂದು ಟ್ರೆಂಡ್ ಅಂತ ನೋಡ್ರಿ. ಇದನ್ನು ತೊಗೊಂಡು ಹಿಂಗೆ ಹಿಡ್ಕೊಂಡು ಹಿಂಗೆ ಮಾಡ, ಸುತ್ತಲೂ ಯಾಕೈತೆ ಅದು ಕಾಯ್ತ ಈಗ ಅದು ತವಾ.
ಏನು ಕಾದೈತಿ, ಹಾಕ್ತೇನೆ ಈಗ ದ್ವಾಸಿ.
ಹ್ಞೂ ಹ್ಞೂ, ಅಂದು ಹಂಗಳಿಗೆ, ಹಾಂ ಜಾನ ಹಂಗಳಿಗೆ ಆಡ್ಸುವ ಅಂತ ಹೇಳಿದೆ ನಾನು. ಹಾಕ್ಬಿಡಿ ಈಗ ಸಾಕು. ಏನು ಹಾಕಕತ್ತಾಳ್ರಿಪ್ಪ ನಮ್ಮ ಅರ್ಶಿ. ನಮ್ಮ ಅರ್ಶಿ ಅಂದ ಅನ್ನ ಅಕ್ಕಿ ಕುದಿಯಾಕತ್ರಿ ಅಲ್ಲಿ. ಸ್ವಲ್ಪ ಅನ್ನ ಚಲೋತ್ನ್ಯಾಗ ಕುದಿಸಿ ಹಾಕ್ಬಿಡು ಅದಿಲ್ಲ. ಈಗ ಇದು ಆತಂದ್ರೆ ಗಾವ್ಗಂಗಿಲ್ವ ಇವ, ಮೊದ್ಲು ಹೊಟ್ಟೆ ಕಲ್ಲು ಹಾಕ್ದಂಗೆ ಆಕಾಯ್ತು ಊಟ ಅದಕ್ಕೆ.
ಹ್ಞೂ.
ಹಾಂ, ಇಲ್ಲಿ ಬಿರಿಯಾನಿ ರೆಡಿ ಹಾಕತ್ರಿ ಅರ್ಶಿ ಅಂದ. ಅನ್ನ ಭಾಳ ಮೆತ್ತ ಬಿಡ್ತಾನೆ. ಅದ್ರ ಮೇಲೆ ತತ್ತಿಟ್ಟು ಬಿಟ್ಬಿಡೋದು.
ಹ್ಞೂ.
ಕೊತ್ತಂಬರಿ ಅಂತ ಥೋಡ ಬೆಸ್ಟ್.
ಕೊತ್ತಂಬರಿ ಹಾಕ್ತೆ ಮೊದಲ ಹಾಕುವ. ಯಾವಾಗ ಅಳ್ಬೇಕಿನ್ನ ಅನ್ನದ ನಿಂದು ಒಟ್ಟೆಲ್ಲ ಮತ್ತು ನೀಟ್ನೆಸ್ ಬೇಕ್ರಿ. ಲೊಗು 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 ಮಾಡಾಕಿನಲ್ಲ. ಮಸ್ತ್ ಆತು ಬಿಡುವ. ಎಗ್ ಬಿರಿಯಾನಿ ನೋಡ್ರಿ, ಸೂಪರ್ ಸೂಪರ್ ಡೂಪರ್ ಅರ್ಶಿಯ.
ಕೊಟ್ನೆ
ಇಲ್ಲ ಅರ್ಶಿಯ ನನ್ನ ಆತ ಹೋಗಿ ಬರಕತ್ತೀನಿಲ್ಲ ಅದ್ರಾಗಿಂತ ಬರಾಕತ್ತಿ ಹೌದನ?
ಬರಾತಿತ್ತ, ಈಗ ಬರತೈತಿ ನೋಡಿ.
ಯಾಕಂದ್ರೆ ಹೋಗಿ ಹೋಗಿ ಬಂದ್ರೆ ಅಳಿರ್ತೈತಿ ಮತ್ತೆ, ಅದಕ್ಕೆ ಹೇಳಿದ್ದೆ. ಅಳ್ಬೇಕಲ್ಲ ಪೂರ್ತಿಯಾಗಿ ಕರೆಕ್ಟಾಗಿ.
ಮಿಕ್ಸ್ ಮಾಡಲಿ ಬೇಡ.
ಹ್ಞೂ, ಮಾಡಿ ಮಾಡು. ಮಿಜ್ಜೆ ಆತ ನೋಡಲ್ಲ ಈ ಸಲ ಅದು.
ನೀನು ಕರೆದೇವ ನಾನು ನೋಡ್ಬಾ ಅನ್ನ ಅಂತ.
ಸಬ್ಸ್ಕ್ರೈಬರ್ ಬಂದ್ರಿಪ್ಪ ಧಾರವಾಡ ನಿಂತಾರಿ. ಒಬ್ರು ವಿಡಿಯೋದಾಗ ಬರ್ತಿಂತಾರೆ, ಒಬ್ರು ವಿಡಿಯೋದಾಗ ಬರಂಗಿಲ್ಲ ಅಂತಾರೆ. ಅಸಲ್ ಮತ್ತು ಅವ್ರ ಜೋಡಿಯವ್ರು ಮತ್ತು ಪಾಪ ಅವ್ರು ಬಂದು ಕೂತಿರ್ತಾರೆ ಅಂತಂದಾಗ ನಮ್ದು ಮತ್ತೆ ಮಾಡೋದಿದ್ದರತ್ರಿ. ಅವ್ರು ಅಲ್ಲಿಂದ ನಮ್ಮನ್ನು
ಹೇಳಿ ಹೋಗಿದ್ದಿದ್ರೆ ಏನಾಕಿತ್ತು ಬಂದ್ ಮಾಡೋ ಚಾನಲ್.
ಇರ್ಲಿ ಬಿಡು, ಇರಲಿ ಏನಾತು ಮಿಜ್ಜಿ ಆದ್ರೆ ಚಲೋನ. ಸೇರುವ ಸ್ವಲ್ಪ ಐತೈತಿ ನೋಡಿ, ನೀನು ಭಾಳ ಆಗೈತಿ. ಹ್ಞೂ, ಮಿಕ್ಸ್ ಮಾಡ್ಬಿಡು ಅಷ್ಟೆ. ಹ್ಞೂ, ನಿಲ್ಲಿಸಿರುವತ್ತಾರಿಪ್ಪ ಅದ ಬಳ್ಳಿ ಬಳ್ಳಿದು
ಹ್ಞೂ. ಭಾಳ ಚಂದ ಐತಿ, ಭಾಳ ಚಂದ ಐತಿ ಬಿಡು.
ಚಂದ ಐತ್ರಿ, ಮಸ್ತ್ ಇತ್ತದ,
ಉಟ್ಕನ್ಗಾರ ಮಸ್ತ್ ಆಕತಿ.
ಸೂಪರ್ ಅದ ರೀ ಸೀರೆ ಅವು.
ಹ್ಞೂ, ಭಾರಿ ಐತಿ.
ಇವು ಎಷ್ಟು ಚಂದ ಅಕ್ಕ ನೋಡಮ್ಮ ಕವರ್, ಮೊದ್ಲಿನ ಕವರ್ ಹೆಂಗಿದೆ.
ಹ್ಞೂ ಬೇವ, ಮೊದ್ಲಿನ ಮುದ್ದೆ ಮಾಡಿ ಕೊಟ್ಟಂಗೆ ಆತು ಪಾಪ ಬೆಂಗಳೂರವ್ರಿಗೆ.
ಹಾಂ,
ಏನು ತಿಳ್ಕೊಂಡ್ರೆ ಏನವ್ರು.
ಚಂದ. ಇದನ್ನು ಬಿಟ್ಟಿಲ್ಲ ಅದ್ರ ಬಾಯ್. ಹ್ಞೂ, ಆಯ್ತಾ, ಅದು ಮುಚ್ಚಿ ಅಡ್ರೆಸ್ ಬಸ್ ಹಾಕಕ್ಕ ಕೇಳಿ.
ಇಲ್ಲ, ಅದು ಮುಚ್ಚು.
ಹ್ಞೂ, ನಿನ್ನಿಷ್ಟ ನಮ್ಮ ಮಾರಿ ಪೊಳಗಟ್ಟೆ ಒಳಗಡೆ ಬಿಟ್ಬಿಟ್ಟಾಳ ಅದನ್ನು ಮಳಿಗೆಲ್ಲ ತೋದು. ನಾನು ಒಂದು ಸ್ವಲ್ಪ ಊಟ ಅಂದ್ರೇನು ಉಪ್ಪಿಟ್ಟು ತಿಂದೆ ರೀ. ಈಗ ಉಪ್ಪಿಟ್ಟು ಉಂಡು ಸ್ವಲ್ಪ ಹೊತ್ತು ಇಲ್ಲೇ ಮ್ಯಾಗ ಅಡ್ಡಾಡಿದ್ರ ನಾನು ಬಂದೆ.
ನಮ್ಮ ಅರ್ಶಿ ಯಾಕೆ ತಲೆ ಕೆಬ್ರಕೊಂತ ಕುತ್ಕೊಂಡಾಳ್ರಿ ನೋಡನ್ರಿ. ಆಕಿ ತಲೆಗೆ ಏನಾರು ಆಗ್ಯಾವ ಏನಂತಂದ್ರೆ ಏನಪ್ಪ ಈಗ ಆರಾಮಿಲ್ದಾಗಿಂದ ಅಂದ್ರೆ ನೋಡೇ ಇಲ್ಲ ನಾನು. ಕೂದಲು ದೊಡ್ಡ ಹೋಕ್ಕವಲ್ರಿ, ಹಂಗಾಗಿ ಆಗಿರ್ತಾರೆ ಆಕಿ ತಲೆ ಒಳಗೆ ರೀ. ಎಂಥ ಗಟ್ಟಿ ಆತು ನೋಡ್ರಿ ಇದು, ಸೋರ್ಲಾರ್ದಂಗೆ ಆತ್ರಿಪ್ಪ ಇಷ್ಟ ಮಾಡಿದ್ದನ. ಇವತ್ತು ಗಣಪತಿ ಪಟಾಕ್ಷಿನ ಪಟಾಕ್ಷಿ ರೀ.
ಅಂತಲ್ಲ.
ಟೈಮ್ ಆಲ 5 ಗಂಟೆ ಆತು. ಈಗ ಸಾಮಾನು ತೆಗೆದ್ರಿ ಮಿಲಿದ್ದು.
ಹ್ಞೂ ಬೇವ.
ಏನು ರೀ 38 ರೂಪಾಯಿ ಬಂತನ್ಮ ಇವತ್ತು ಪಾರ್ಲೇಜಿ?
38 ರೂಪಾಯಿಗೆ ಬಂತು ನೋಡು ಪಾರ್ಲೇಜಿ ಬಿಸ್ಕಿಟ್.
ನಮ್ಮ ಸುಲ್ತಾನ್ ರೀ, ನಮ್ಮ ಸುಲ್ತಾನ್ ಆರ್ಡ್ರ್ ಮಾಡೇ ಬಿಡ್ತಾನೆ ರೀ.
ಹ್ಞೂ.
ನೋಡ್ರಿ ಎಷ್ಟು ದೊಡ್ಡದೈತಿ, ಎಷ್ಟು ದೊಡ್ಡದೈತಿ ನಮ್ಮ.
ದೊಡ್ಡದೈತಿ ನೋಡಿ ಬೇ.
ಅವು 5-5 ರೂಪಾಯ್ದು ಹಿಡಿದ್ರೆ 10-10 ರೂಪಾಯ್ದು ಅನ್ರಿ ಅವು ಒಂದೊಂದು ಇದ್ದಿದ್ದು.
10 ರೂಪಾಯ್ದು ಅವು, 10 ರೂಪಾಯ್ದು ಅವು.
ಹ್ಞೂ, ಅವು ಹಿಡಿದ್ರೆ ಒಂದು 100 ರೂಪಾಯ್ದು ಅದಾವ್ರಿ ಈಗ ಅವು.
100 ರೂಪಾಯ್ದು ಅದಾವ ಅಂತ ನೋಡಿ ಇವು.
38 ರೂಪಾಯಿಗೆ ಒಂದು ದೊಡ್ಡ ಬಂಡಲ ಬಂತು ನೋಡ್ರಿ.
ಹ್ಞೂ. ಬಂಡಲ್ ಬಂತು.
ಮಳೆ ಮತ್ತೆ ಹತ್ತೆ ಬಿಡ್ತಮ್ಮ ಈಗಿದ ನೋಡ್ರಿ.
ಹತ್ತು ನೋಡುವ ಯವ್ವ, ಮಳೆ ಸಂಜೆ ಆಯ್ತತ್ ನೋಡಿ ಬೇವ.
ಮಾಡೆಲ್ಲ ಡಬ್ಬ ಹಾಕೈತಮ್ಮ ಈಗ.
ಡಬ್ ಹಾಕೈತಿ ಹೋದ್ ಬಿಡು. ಮೀನು ಅದಾವ, ಮತ್ತೆ ಹೋಗಬೇಕಲ್ವ, ಬುಧವಾರ ಐತಿ ಇವತ್ತ.
ಹೌದ್ರಿ.
ಹ್ಞೂ. ಡಬ್
ಇವು ಒಣ ಮೀನು ನಾವು ನೋಯ್ ಬಿಡ್ರಿಪ್ಪ ಸುಳ ಮತ್ತು ತೊಯ್ದು ಎಲ್ಲ ಇದಾಕೋದು ಪೂರ ಮಳೆ ಮಾಡತ್ರಿ ನೋಡ್ರಿ ಅಲ್ಲಿ ಕರ್ರಗಾತ್ರಿ.
ಆತ.
ಹ್ಞೂ, ಬ್ಯಾಡ ಬಿಡ್ರಿಪ್ಪ, ಬೇಕಂತ ಜಿಂಗಿದೊಂದ ಒಯ್ಯೋದಂತ್ರಿ ಅತ್ತ.
ಬೇಡ ಬೇಡ ಅಂದೆವು.
ನೋಡ್ರಿಪ್ಪ ಹೆಂಗೈತಿ.
ಮಸ್ತ್ ಐತಲ್ಲ ಮಮ್ಮಿ.
ಮಾಮು ಅಂತ ಕೇಳ್ಯಾರ ಸೀರೆ ರಾಜಮಾಮರು,
ಎದಕ್ಕೆ?
ಅದು ಯಾರಿಗೋ ಸೀರೆ ಮಾಡ್ದೈತಂತ.
ಹ್ಞೂ
ಒಂದು ಸೀರೆ ಬೇಕು ನಮಗೊಂದು ಅನ್ನ, ಏನು ಫೋನ್ಪೇ ಮಾಡ್ತೇನೆ ಕ್ಯಾಶ್ ಕೊಡ್ತೀಪ್ಪ ಅಂತಂದೆ.
ಹ್ಞೂ
ಚೆಕ್ ಕೊಡ್ತೀನಿ ತಗಂತೆ,
ಚೆಕ್ ಅವೈಲೇಬಲ್ ಇಲ್ಲ ಅಂತ ಹೇಳಿ.
ಚೆಕ್ ಕೊಡ್ತೀನಿ ಚೆಕ್ ಅಂತ.
ಚೆಕ್ ಅವೈಲೇಬಲ್ ಇಲ್ಲ. ಶಿರಗ್ ನೋಡಷ್ಟು ಗ್ರ್ಯಾಂಡ್ ಐತೆ ಅದ್ರದ್ದು.
ಎಷ್ಟು ಚಂದ ಐತಿ ನೋಡ, ಅದೇ ಮಸ್ತ್ ಐತಿ.
ಶಿರಗ ಫುಲ್ ಗ್ರ್ಯಾಂಡ್ ಐತಿ.
ಹ್ಞೂ, ಭಾರಿ ಐತಿ, ಮಸ್ತ್ ಅದಾವ ಸೀರೆ. ಸೀರೆ ಇದ್ರ ಎದುರಿಗಿದ್ದ ನೋಡಿದ್ರಂಕರ್ ಬಿಡೋದನ್ನೇ ಇಲ್ಲ ರೀ ಇವು, ಹಂಗದಾವ್ರಿ. ಬ್ಲೌಸ್ ಚಂದ ಐತ್ರಿ ಅದ್ರಾಗಿಂದ. ಇದ್ರೊಳಗಿಂದ ಬ್ಲೌಸ್ ಹೆಂಗ್ ಐತೆ ಅಂದ್ರ ಇಲ್ಲೈತಿ ನೋಡ್ರಿ ಬ್ಲೌಸ್, ಇದ ಬ್ಲೌಸ್ ರೀ, ಇಲ್ಲೈತಿ ನೋಡ್ರಿ. ಅದೇ ರೀ, ಇದು ಬ್ಲೌಸ್ ರೀ.
ಎಂಬ್ರಾಯ್ಡ್ರಿನೂ ಹಾಕೋಬೋದು, ಇದನ್ನು ಹಾಕೋಬೋದು.
ಮಸ್ತ್ ಐತ್ರಿ ಬ್ಲೌಸಿನ. ಬ್ಲೌಸ್ ಚಂದ ಐತಿ ಕಲರ್. ಇದ್ರೊಳಗೆ ಪಿಂಕ್ ಬಂದೈತಿ ಅನ್ವ ಬ್ಲೌಸ್. ಹಾಂ ಹೌದು, ಇಲ್ಲೇ ಐತಿ ಒಮ್ಮೆ, ಅಲ್ಲೇ ಐತಿ,
ಹ್ಞೂ ಇದು.
ಇಲ್ಲ ಐತಿ. ಇದು ನೋಡಿ ಹೆಂಗೈತಿ ಕಲರ್, ಇಲ್ಲ ಐತಿ ನೋಡಿ, ಇದ ಬ್ಲೌಸ್.
ಹ್ಞೂ, ಅದ ಬ್ಲೌಸ್.
ಎಷ್ಟು ಚಂದ ನೋಡಿ ಇದು,
ಹ್ಞೂ
ಭಾರಿ ಅದ ನೋಡಿ ಸೀರೆ.
ಮಮ್ಮಿ, ಎಲ್ಲರೂ ಮಡಿ ಅಂದ್ರೆ ಏನ್ರಿ, ಮಡಿ ಅಂದ್ರೆ ಏನ್ರಿ ಅಂತ ಕೇಳ್ತಿರ್ತಾರೆ.
ಓಮ್ಮ ಹೌದು, ಮಡಿ ಅಂದ್ರ ನಮ್ಮ ಕಡೆ ಇಂಥ ಸೀರೆಗೆಲ್ಲ ಮಡಿ ಅಂತಾರ್ರಿ. ಇದು ಬನಾರಸ್ ಸಾರಿ ಅಂತ ನೋಡ್ರಿ, ಅವಕ್ಕ ಮಡಿ ಅಂತಾರ್ರಿ.
ಬನಾರಸಿ ಸಾರಿಗೆ.
ಹಾಗಾಗಿ ನಾವು ಮಡಿ, ನಮ್ಮ ಕಡೆ ಮಡಿ ಅಂತಂದ್ರ ಗೊತ್ತಾಗ್ಬಿಡತ್ರಿ, ಓಹೋ ಇಂಥವಕ್ಕ ಮಡಿ ಅಂತಾರ ಅಂತ ಅಂದ. ಹಾಗಾಗಿ ಮಡಿ ಮಡಿ ಅಂತೀರಿ. ನಿಮ್ಮ ಕಡೆ ಗೊತ್ತಿರಕ್ಕಿಲ್ರಿ, ಯಾಕಂದ್ರೆ ಕಮೆಂಟ್ ಮಾಡಿರಿ ನನಗೆ ನೋಡಿದ್ದೀನಿ ರೀ ನಾನು, ಮಡಿ ಅಂದ್ರೇನು ಮಡಿ ಅಂದ್ರೇನು ಅಂತಂದು ಒಂದೆರಡು ಜನ ಕಳ್ಸಿದ್ರೆ. ಇವತ್ತಿನ ಕಮೆಂಟಿಗೆ ನಾ ಕಳ್ಸೀನಿ ರೀ, ನಾಳೆ ವಿಡಿಯೋದಾಗ ನೋಡ್ರಿ ಹೇಳಿರ್ತೀನಿ ಅಂತಂದು. ಈಗ ಹಾಗಾಗಿ ನಿಮ್ಗೋಸ್ಕರ ನಾನು ಹೇಳಾಕತ್ತೀನಿ ನೋಡ್ರಿ, ಮಡಿ ಅಂದ್ರೆ ಇವಕ್ಕ ನಾವು ಅನ್ನೋದ್ರಿ, ನಮ್ಮ ಕಡೆ ಇವಕ್ಕೆ ಮಡಿ ಅಂತಾರೆ. ಎಲ್ಲ ಇನ್ನೂ ಕಾಸ್ಟ್ಲಿ ಕಾಸ್ಟ್ಲಿ ಇರ್ತಾವ್ರಿಪ್ಪ. ಅಲ್ಲಿ ರೇಟ್ ನೋಡ್ಬಿಟ್ನಿ ಅಂದ್ರೆ 23,000 30,000, ಅಯ್ಯಪ್ಪ ಚಕ್ರ ಬಂದು ಬೀಳೋದರಿ ಅಂಥವೆಲ್ಲ ಇರ್ತಾವ್ರಿ ನೋಡ್ರಿ. ಇವಕ್ ಮಡಿ ನೋಡ್ರಿ ಹೆಂಗ ನೋಡ್ರಿ, ಮೆತ್ತ ಸೀರೆ ಇವು ನಮ್ಮ. ಬನಾರಸ್ ಸಾರಿ ಅಂತಂದು ಯಾರೋ ಒಬ್ರು ಕಮೆಂಟ್ ಕಳ್ಸಿದ್ರಲ್ಲ, ಹಾಂ ಬನಾರಸ್ ಸಾರಿ ಅಂತ ನೋಡ್ರಿ.
ಹ್ಞೂ
ಮತ್ತೆ ಎಲ್ಲರೂ ಯಾಕಂತ ಹೇಳಿದ್ರ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಸಬ್ಸ್ಕ್ರೈಬರಿಗೆ ಸಾಕಷ್ಟು ಜನ ನಮ್ಮ ಕಡೆ ಸಾರಿ ತೊಗೊಂಡಾರಿ, ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂತ ಹೇಳಿದ್ರೆ ನಮ್ಮ ಕಸ್ಟಮರೇ ನಮಗೆ ದೇವ್ರು ಇದ್ದಂಗೆ ರೀ, ನಮ್ಮ ಸಬ್ಸ್ಕ್ರೈಬರ ನಮಗೆ ದೇವ್ರು ಇದ್ದಂಗೆ ರೀ. ಒಬ್ಬರು ಕೂಡ ಕಂಪ್ಲೇಂಟ್ ನನಗೆ ಮಾಡಿಲ್ಲ ರೀ, ಸಾರಿ ಹಂಗೆ ಬಂದವು ಹಿಂಗೆ ಬಂದವು ಒಬ್ಬೊಬ್ಬರು ಇಲ್ಲ ರೀ, ಯಾರು ನನಗೆ ಇದು ಮಾಡಿಲ್ಲ ರೀ. ಅದೊಂದು ದೇವ್ರ ಆಶೀರ್ವಾದ ಐತ್ರಿ ನನ್ನ ಮೇಲೆ ರೀ. ಎಲ್ಲರೂ ಚೆನ್ನಾಗದವ್ರಿ ಅಂತಂದನ ಹೇಳ್ಯಾರಿ. ಮತ್ತು ವಿಡಿಯೋದಾಗ ಬಿಟ್ಟಾರಿ, ವಾಯ್ಸ್ ರೆಕಾರ್ಡ್ ಕಳ್ಸ್ಯಾರ್ರಿ, ಅದನ್ನೆಲ್ಲ ಸೀರೆ ತೊಗೊಂಡು ಹೋಗಿದ್ದು ಫೋಟೋ ಕಳ್ಸ್ಯಾರ್ರಿ, ಭಾಳ ಚೆನ್ನಾಗದವು ಅಂತ ಹೇಳಂದು ಖುಷಿ ಆಯ್ತು ರೀ ನನಗೆ. ಅದನ್ನ ನೋಡಿರಿ ನಿಮ್ಗೆ ಇದನ್ನು ಏನದು ವಾಯ್ಸ್ ರೆಕಾರ್ಡ್ ನೋಡಿ, ನೀವು ಫೋಟೋ ಕಳ್ಸಿದ್ ನೋಡಿ ಎಲ್ಲ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಫ್ರೆಂಡ್ಸ. ಹಾಗಾಗಿ ನಿಮ್ಗೆ ಯಾರಿಗಾರ ಮತ್ತೆ ಬೇಕಂತ ಹೇಳಿದ್ರೆ ನಾವು ವಾಟ್ಸಪ್ನೊಳಗೆ ನಮ್ದು ನಂಬರ್ ಕಮೆಂಟ್ ಮಾಡಿರ್ತೀವಿ ನೋಡಿರಿ, ವಾಟ್ಸಪ್ ಮೆಸೇಜ್ ಮಾಡಿರಿ, ಸ್ಕ್ರೀನ್ಶಾಟ್ ಹೊಡೆದು ನಮಗೆ ಸಾರಿ ಕಳಿಸ್ರಿ ಅಂತ, ಸಾರಿ ಬೇಕು ಅಂತ ಹೇಳಂದು ನಾವು ಅದನ್ನು ನಿಮ್ಮ ಅಡ್ರೆಸ್ಸಿಗೆ ಕಳಿಸ್ತೀವಿ ರೀ. ಮತ್ತು ಫ್ರೀ ಶಿಪ್ಪಿಂಗ್ ಇರ್ತೈತೆ ರೀ ಇಲ್ಲಿ ಆದ್ರೆ. ಮತ್ತು ಇದು ಬೇರೆ ರಾಜ್ಯ ಅಂದ್ರೆ ಇವಾಗ ತಮಿಳ್ನಾಡು, ಈಗ ಒಬ್ರು ಯಾರೋ ಮಾಡಿದ್ದಿಲ್ಲ, ಮಹಾರಾಷ್ಟ್ರದವ್ರು ಮಾಡಿದ್ರು, ಹಂಗೆಲ್ಲ ಇದ್ರೆ ಸ್ವಲ್ಪ ಅವ್ರದ್ದು ಇದು ಇರ್ತೈತೆ ರೀ, ಚಾರ್ಜ್ ಇರ್ತೈತೆ ರೀ ಅವ್ರದ್ದು, ಕೊರಿಯರ್ ಚಾರ್ಜ್ ರೀ.
ಮಹಾರಾಷ್ಟ್ರ. ಹಾಂ.
ಹಂಗಾಗಿ ಮತ್ತೆ ಅದೊಂದು ಹೇಳ್ಬೇಕಾದ್ರೆ ನಾನು, ಯಾಕಂದ್ರೆ ಪಾಪ ಈಗ ಅವ್ರು ಫೋನ್ ಹಚ್ಚಿದ್ರು, ನಾವು ಮಹಾರಾಷ್ಟ್ರ ಒಳಗೆ ಅದೀವಿ ರೀ, ನಮಗೊಂದು ಸೀರೆ ಕೊಡ್ರಿ ಅಂತೇಳಿ ಅಂದು ಕಳಿಸ್ರಿ ಅಂತೇಳಿ ಅಂದು ಹಿಂಗೆ ಅಂತಂದು ಆರಿಫ ಮಾತಾಡಕತ್ತಂದ್ರಿ. ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಅವ್ರಿಗೊಂದು ಸೀರೆ ಕೊಟ್ಟು ಕಳಿಸ್ತೀವಿ, ಅವ್ರು ಯಾರು ಕೇಳ್ತಾರೆ ಅದ್ರಿ.
ಇಲ್ಲಿ ಇವಾಗ ನಾನು ಚೌಳಿಕಾಯಿ ಪಲ್ಯ ಮಾಡ್ಬೇಕಲ್ರಿ, ಹಾಗಾಗಿ ಚೌಳಿಕಾಯಿ ಕ್ಲೀನಾಗಿ ತೊಳ್ಕೊಂಡು ಹುರ್ಕೊಂಬಿಡೋಣ್ರಿ. ಆಮೇಲೆ ಮಮ್ಮಿ ಇಲ್ಲಿ ಚಾ ಇಟ್ಟಿದ್ದಾರೆ, ಚಾ ಬೇಕಲ್ಲ ದಾದಿಗೆ, ಹಾಗಾಗಿ ನಾನು ಚೌಳಿಕಾಯಿ ಪಲ್ಯ ಮಾಡ್ತೇನೆ ರೀ. ಎಣ್ಣೆ ಇಲ್ಲ, ಎಣ್ಣೆ ತೊಗೊಂಬರ್ಬೇಕಾ?
ತೊಗೊಂಬರ್ತೀನಿ ತಗೋ, ಈಗ ಹೋಗಿ ಅಮ್ಮ ಚಾ ಕೊಟ್ಟ ಪುರಿ ತಂದು ಒಂದಿಟ್ಟು ಹಾಂ ಹಾಂ ಅಲ್ಲಿ ಮಟ್ಟ ಹುರ್ಕೊ ತೊಳಿ ಮಾ ಚೊಳಿಕಾಯಿನ.
ಅಲ್ಲಿವರೆಗೂ ಹುರ್ಕೊಂತೇನೆ ತಗೋಣ, ಅಲ್ಲಿವರೆಗೂ ಹುರ್ಕೊಂಡು. ಹ್ಞೂ, ತೊಳೆದು ಹುರ್ಕೊಂತೇನೆ.
ಹ್ಞೂ ತೊಳೆದು ಹುರಿ ಅವನ್ನ. ನಾನು ಅಮ್ಮಗೆ ಇದನ್ನ ಕೊಟ್ಟ ಚಾ ಕೊಟ್ಟ ಹಂಗೆ ಎಣ್ಣೆ ತೊಗೊಂಬರ್ತೀನಿ.
ಹ್ಞೂ.
ನಾನು ಇಲ್ಲ ಅಮ್ಮಗೆ ಚಾ ತೊಗೊಂಬಂದೆ ರೀ. ನಮ್ಮ ಉಣಕಲ್ ಮಹಾರಾಜ ಬಂದ್ರು ನೋಡ್ರಿ, ತೊಗೊಂಬಂದು ಹಿಂಗೆ ಇಳ್ಸಾಕತ್ತಾರ ನೋಡ್ರಿ ಗಣಪತಿ. ಬೋಡೇಜರ್ ಅನ್ನಂತಾರಲ್ಲ ಅದನ್ರಿ ಅದು, ಅದೇ ರೀ. ದೊಡ್ಡ ಗಣಪತಿ ಇರ್ತೈತ್ರಿ ನೋಡ್ರಿ. ಇದನ್ನ ಸ್ವಲ್ಪ ನಿಂತ್ಕೊಂತಾರ್ರಿ. ಬೋಡೇಜರ್ಲಿಂತ ಇಳ್ಸಾಕತ್ತಾರ ಗಣಪತಿ ರೀ.
ಅಂಗಡಿಗೆ ಹೋಗಿ ಬಂದೆ ನಾನು. ಇದು ಉಣಕಲ್ ಮಹಾರಾಜ ದೊಡ್ಡದೈತಿ ಗಣಪತಿ, ಬೋರ್ಡ್ ಐತಿ, ಬೋರ್ಡೇಜರ್ ತೊಗೊಂಬಂದು ಇಳ್ಸಾಕತ್ತಿದ್ರ.
ಭಾಳ ದೊಡ್ಡದೈತಾ? ಬೋಳಿ ಜರ
ಹಾಂ, ಇದು ಬೇಕಂತ್ರ ಕಾವಿ ಕೂತ್ಕೊಂಡ್ಬಿಡತ್ತೆ ನೋಡ್ರಿ. ಮಾರಿಪ್ಪನ ಕಡೆನ ಇರತ್ರಿ ಇದು, ಎಲ್ಲೆಲ್ಲೆಲ್ಲೂ ಅಳಗಾಡಂಗಿಲ್ಲ. ಆಕಿ ಮ್ಯಾಲೆ ಹೋದ್ರಂತ್ರ ಅಕ್ಕಿಕ್ಕಿನ ಮುಂದೆ ಓಡ್ತಿರ್ತೈತಿ. ಮ್ಯಾಲೆ ಹೋದ್ರೆ ಮ್ಯಾಲೆ, ಕೆಳಗೆ ಬಂದ್ರೆ ಕೆಳಗೆ.
ಹಚ್ಕೊಂಡೈತದ ಪಾಪ.
ಹ್ಞೂ, ಭಾಳ ಹಚ್ಕೊಂಡೈತಿ ಬಿಡುವ. ನಾ ಗಂಡ ಮನೆಗೆ ಹೋದ ಕರ್ಕೊಂಡು ಹೋಗೋದನ.
ಕರ್ಕೊಂಡಕ್ಕೇವಿ ಮತ್ತೆ ಇಲ್ಲಿ ಬಿಟ್ಟು ಹೋಗ್ಬೇಕೇನ
ಹ್ಞೂ, ಕರ್ಕೊಂಡು ಹೋಗೋದು ಬೆಕ್ಕಿನ ಮೊದಲು ಬೆಕ್ಕಿನ ದಬ್ಬ, ಆಮೇಲೆ ನಿನ್ನ ದಬ್ತೀವಿ.
ಪಾಪ.
ಅಮ್ಮ ಶ್ರೀ ಅಂತೇಳಿ ಒಂದು ಬೆಂಗಳೂರೊಳಗೆ ಇರ್ತಾರಂತ್ರಿ, ಅವ್ರ ಅಪ್ಪ ಅಮ್ಮ ಊರೊಳಗೆ ಇರ್ತಾರಂತ್ರಿ.
ಹ್ಞೂ ಬೇ.
ಅವ್ರು ಏನು ಕೆಲಸ ಮಾಡಾಕತ್ತಾರಲ್ರಿ, ಆ ಕೆಲಸದೊಳಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಅವ್ರಿಗೆ ಆಶೀರ್ವಾದ ಮಾಡ್ರಮ್ಮ. ಅವ್ರು ಕಮೆಂಟ್ ಮಾಡ್ಯಾರ, ಅವ್ರು ನೋಡಿಲ್ರಿ ನಾನು, ಇನ್ನೊಂದು ಫೋನ್ ಒಳಗೆ ಐತಿ. ಪಾಪ ಭಾಳ ಬೇಜಾರು ಮಾಡ್ಕೊಂಡ್ಬಿಟ್ಟಾರ್ರಿ ಅವ್ರು.
ಹ್ಞೂ. ಅಯ್ಯಯ್ಯೋ, ಬೇಜಾರು ಮಾಡ್ಕೊಬೇಡನ್ವ ಯವ್ವ.
ಹಾಂ ರೀ.
ಬೀಪಾತ್ಮನ ಆಶೀರ್ವಾದ ಐತಿ ಅವ್ರ ಮ್ಯಾಗ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿರ ಆಶೀರ್ವಾದ ಐತಿ. ಆರಾಮದಿದ್ದ ಇರಲಿ ಅವ್ರು, ಸಂತೋಷ ಆಗಿರಲಿ, ಸುಖದಿದ್ದ ಇರಲಿ. ಅವ್ರು ಬೇಡಿದ ಭಾಗ್ಯ ಕೊಡಲಿ ದೇವ್ರ ಪರಮಾತ್ಮ ಅವ್ರಿಗೆ.
ಹಾಂ ಅಮ್ಮ.
ದೊಡ್ಡ ಆಯುಷ್ ಕೊಡಲಿ ಅವ್ರಿಗೆ.
ಹ್ಞೂ.
ಅವ್ರು ಏನು ಅಂದ್ಕೊಂಡಿರ್ತಾಗ ಮನಸ್ನ್ಯಾಗ ಅದ್ರ ತಕ್ಕ ಆಗಲಿ ಅಂಥೇಳಿ ನಾ ಬೀಪಾತ್ಮರಿಗೆ ಸಿದ್ದಪ್ಪಜ್ಜಗೆ ಬೇಡಿಕೆ ಕೇಳಾಕತ್ತೇನೆ ನೋಡುವ. ಆಗ್ಲಿವ, ಅವ್ರು ಆರಾಮದಿದ್ದಾಗಲಿ, ಆರೋಗ್ಯದಿದ್ದಾಗಲಿ ಅಂತಾನಿವ.
ಹಾಂ ಅಮ್ಮ.
ನಮಸ್ಕಾರವ ಅವ್ರಿಗೆ.
ಹ್ಞೂ. ಗಣಪತಿ ಅವಾಜಿಗೆ ಅದಕ್ಕೆ ಬಂದ್ಬಿಟ್ರಿ ನಾ.
ಹ್ಞೂ, ಬಂದ್ಬಿಟ್ನಿವ ಯವ್ವ.
ಇವ್ರು ಬಂದಬಿಟ್ರ ನಾಳೆ ರಿಕ್ಷಾ ತೊಗೊಂಡ್ರಿ.
ಹ್ಞೂ, ರಿಕ್ಷಾ ತಗೊಂಬಂದ ಬಿಟ್ರು. ಏನು ವ್ಯಾಪಾರ ಇಲ್ಲ, ಏನಿಲ್ಲ.
ಹ್ಞೂ ರೀ, ಚಲೋ ಆತು ಬಿಡ್ರಿ ಹೊರತ್ತ.
ಎಲ್ಲಿ ಕುಂದ್ರಲಿ ಬಿಡ ಅಂತ ಎದ್ದು ಬನ್ನಿವ.
ಅದು ಇದು ಉಣಕಲ್ ಮಹಾರಾಜರು ನೋಡಿದ್ರೇನ್ರಿ? ಗದ್ಲ ರೀ, ಎಂಥ ಗದ್ಲ ತುಂಬೈತ್ರಿ ಅಲ್ಲಿ.
ಹ್ಞೂ ನವ್ವ, ಎಂಥ ಗದ್ಲ ಐತಿ ಹೋಗು. ಇನ್ನೂವರೆಗೆ ಮುಂದಕ್ಕೆ ಬಂದಿಲ್ಲ ಗಣಪತಿ ಇನ್ನೂ.
ಹೌದ್ರಿ.
ಹಾಂ, ಇನ್ನೂ ಅಲ್ಲೇ ಹೋಗಿ ಸ್ವಲ್ಪ ಕಟ್ಟಿ ಕಡೆಯನ್ನ ನಿಂತಾಗ ಗದ್ಲ ಅಂದ್ ಗದ್ಲ.
ಹೌದ್ರಿ. ಹೋಲ್ ಬಿಡ್ರಪ್ಪ, ಮತ್ತೆ ಬಂದ ಚಲೋ ಆತ್ರಿ, ಚಲೋ ಆತು ಬಿಡಮ್ಮ.
ಹ್ಞೂ, ಅದಕ್ಕೆ ಎದ್ದು ಬಂದೆ. ದೇವ್ರದಾರ ಇದು ಆಗಲಿ.
ಹಾಂ ರೀ ಪ, ಬಿಸಿ ಬಿಸಿ ರೊಟ್ಟಿ ಮಾಡ್ಯಾಳ ಉಂಡು ಬಿಡಮ್ಮ. ಚೌಳಿಕಾಯಿ ಪಲ್ಯ ರೊಟ್ಟಿ ಮಾಡ್ಯಾಳ್ರಿ.
ಹ್ಞೂ, ಹಂಗೆ ಹಂಗೆ ಮಾಡ್ತಾನಿವ.
ಹ್ಞೂ.
ಊಟ ಮಾಡ್ತೀನಿ.
ಏನು ಮಾಡ್ದಿಪ್ಪ, ಏನು ಮಾಡ್ತಿದ್ದಿ?
ಪಾರ್ಲೇಜಿ ಬಿಸ್ಕಿಟ್ ಯಾರು ಬಂಡಲ್ ಕೊಡ್ರಿ, ಮನಿ ತೊಗೊಂಬರ್ತೇನೆ.
ತಗೊಂಡು ಪೂರ ತಗೊಂಡು ಹೋಗ.
ಪೂರ ಬೇಡ, ಯಾರು ಬಂಡಲ್ ಕೊಡ್ರಿ ಸಾಕ.
ಏಯ್, ಪೂರ ತಗೊಂಡೋಗ. ಬ್ಯಾಡ ಪೂರ ತಗೊಂಡ್ ಹೋಗ್ಬಿಡು, ಐತಿ ಅಲ್ಲಿ ಬ್ಯಾಗ್ನಾಗ.
ಪೂರ
ಎರಡು ಬಂಡಲ್ಲ ಇಲ್ಲಿ ಬಂದು ತಿನ್ನೋದು ಹೋತ್ರಿ ಒಂದು ಮತ್ತೆ ಅಲ್ಲಿ ಮನೆಗೆ ಹೋಯ್ತಾನಂತ್ರಿ.
ಹೌದು, ಮನೆಗೆ ಹೋಯ್ತಂತೆ.
ಅಕ್ಕ ಪೂರ ಹೋಯ್ಪ ಅಂದ್ಯಾರ ನಾನು.
ಅವ್ರ ಮ್ಯಾಗ ಬಾಜು ಬೇವ ಅವ.
ಹೌದ್ರಿ.
ಅವ್ರವ್ವ ಅಂದ್ರ ಅವಾಗ ಬಂಗಾರ ಗಟ್ಟಿ ಇದ್ದಂಗ.
ಪಾಪ.
ಹಾಂ,
ಹಾ,
ಅದಕ್ಕೆ ಹೋಯ್ ಅಂತ ಹೇಳಿ ನೋಡ್ರಿ ನಾನು, ಪೂರ ಹೋಯ್ಪ ಅಂತೇನಿ.
ಒಯ್ಪ ಅಂತಂದೆ.
ಹ್ಞೂ,
ಸಾಕು, ಯಾರ ಬಂಡಲ್ ಸಾಕು.
ಅವ್ರ ಮ್ಯಾಗ ಭಾಳ ಜೀವವ.
ತಗೊಂಡು ಮತ್ತೆ ನಾನು ಮತ್ತೆ ಆರ್ಡ್ರ್ ಮಾಡಿದ್ರೆ ಮತ್ತೆ ಬಂದ ಬರತ್ತೆ, ಹೌದಿಲ್ಲ?
ಹ್ಮ್.
ಮತ್ತೆ ತೊಗೊಂಡು ಹೋಗು.
ಲೆಕ್ಕ ಅದ್ರ ಬಿ ಫೋನ್ ತೆಗಿ.
ಉಂಡ್ರಿ ಮಾ ನೀವು?
ಉಣ್ವಾ, ಊಟ ಮಾಡಿದೆ.
ಹಾಂ ರೀ, ಉಣ್ಣ ಕುಂತಾಳ್ರಿ ಇಲ್ಲಿ. ಪಟಾಕ್ಸಿನ ಪಟಾಕ್ಸಿ ಒಂದಿಟ್ಟು ಹೊರಗೆ ಹೋಗ್ಬೇಕಾ ಅಂತ ಹೇಳಿದ್ರ.
ಇದೇನ ಇಲ್ಲಿ?
ನಮ್ಮದು ಊಟ ಆತ್ರಿ ಈಗ.
ಹ್ಯಾಪಿ ಹ್ಯಾಪಿ ತಿಂತಿ ಮಮ್ಮಿ.
ಸುಮ್ಮನೆ ಮಸ್ಕಿರಿ ಮಾಡ್ತಾನೆ ರೀ ನೋಡ್ರಿ. ಹೋಯ್ ಅಂತಂದ್ರೆ ಹೋಗಯ್ಯವ, ನಾನು ಮಸ್ಕಿರಿ ಮಾಡಿ ಇಲ್ಲೇ ಬಂದು ತಿನ್ನಂಗಿಲ್ಲ ಅಂತಾನ್ರಿ ಮತ್ತಾನ. ನಾವು ಹಂಗೆ ಮಸ್ಕಿರಿ ಮಾಡ್ತಿರ್ತೀರಿ ಅವ್ನು ಕೂಡ್ರಿ. ಊಟ ಮಾಡೋಣ ಸ್ವಲ್ಪ.
ಇಲ್ಲ ಮಾಮಿ.
ಇದು ಹೆಂಗೆ ಬಂದೇನು, ಎಲ್ಲಿ ಬೇಕಲ್ಲೇ ಪಟಾಕ್ಷಿ ಹಾರ್ಸಾತಾರಪ್ಪ ರೋಡ್ನಾಗೆಲ್ಲ.
ಏ, ನಾನು ಗಾಡಿ ಸೈಡ್ ಹಚ್ಚಿ ಅವರ ಪಟಾಕ್ಷಿ ಆರಿಸಿ ಬಂದೆ ನಾನು.
ಗದ್ಲ. ಗಾಡಿ ಸೈಡ್ಗೆ ಹಚ್ಚಿ ಅವ್ರ ಪಟಾಕ್ಷಿ ಹಾರಿಸಿ ಬಂದಂತ್ರಿ ಅವನು.
ಹಾ, ಇಲ್ಲಾಂದ್ರೆ ತೊಗೊಂಡು ಸೀದಾ ತಲೆ ಮ್ಯಾಗ ಹೋಗತ್ ಬಿಡ್ತಾರ ಹಚ್ಚಿ.
ಚಲೋ ಬಿಡು ಹಂಗಾದ್ರೆ. ಹೌದು. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.